ಇವತ್ತು ವಿಶೇಷ ಏನಂತಂದರೆ ಗಡಿ ಜಿಲ್ಲೆ ಕೋಲಾರ ಜಿಲ್ಲೆಯಲ್ಲಿ ಮುಳುಬಾಲು ತಾಲೂಕಿನಲ್ಲಿರುವಂಥ ಗಡಿ ತಾಲೂಕಿನಲ್ಲಿ ಇವತ್ತು ಪ್ರಗತಿ ಚಾರಿಟೇಬಲ್ ಟ್ರಸ್ಟ್ ಬೆಂಗಳೂರು ನಮ್ಮ ಪ್ರಗತಿ ಚಾರಿಟೇಬಲ್ ಟ್ರಸ್ಟ್ ಬೆಂಗಳೂರು ಕಡೆಯಿಂದ ತಾಲೂಕಿನ ಎಪ್ಪತ್ತು ಸರ್ಕಾರಿ ಶಾಲೆಗಳ ಎರಡು ಸಾವಿರದ ಐನೂರು ವಿದ್ಯಾರ್ಥಿಗಳಿಗೆ ಇವತ್ತು ನಾವು ಒಂದು ಜೊತೆ ಟ್ರ್ಯಾಕ್ಸ್ ಉಟ್ಕೊಡುವಂಥ ಒಂದು ವ್ಯವಸ್ಥೆಯನ್ನು ನಾವು ಇವತ್ತು ಗಡಿ ಭವನದಲ್ಲಿ ಮಾಡ್ಕೊಂಡಿದ್ದೀವಿ ಉದ್ದೇಶ ಏನಪ್ಪ ಅಂತಂದರೆ ಇವತ್ತು ರಾಜ್ಯದಲ್ಲೆಲ್ಲ ಪ್ರತಿಯೊಬ್ಬರಿಗೂ ಗೊತ್ತಿರೋಂಥ ವಿಷಯ ಸರ್ಕಾರಿ ಶಾಲೆಗಳ ಪರಿಸ್ಥಿತಿ ಯಾವ ಮಟ್ಟದಲ್ಲಿದೆ ಅಂತೇಳ್ಬಿಟ್ಟು ಯಾವುದೇ ಆದರೂ ಕೂಡ ಅದು ಪಾಲಿಸಿ ಮಟ್ಟದಲ್ಲಿರುತ್ತೆ ಆದರೂ ಕೂಡ ಸಂಘ ಸಂಸ್ಥೆಗಳು ಸರ್ಕಾರಿ ಶಾಲೆಗಳನ್ನು ಉಳಿಸ್ಬೋದು ಬೆಳೆಸ್ಬೋದು ಅನ್ನೋ ನಿಟ್ಟಿನಲ್ಲಿ ನಮ್ಮ ಪ್ರಗತಿ ಚಾರಿಟೇಬಲ್ ಟ್ರಸ್ಟ್ ಸಂಸ್ಥೆ ಕೂಡ ಈ ತಾಲೂಕಿನಲ್ಲಿ ಈ ಜಿಲ್ಲೆಯಲ್ಲಿ ಕೂಡ ಕೆಲಸ ಮಾಡ್ತಾಯಿದ್ದೀವಿ ಏನೆಲ್ಲ ಮಾಡ್ತಾಯಿದ್ದೀವಿ ಅಂತಂದರೆ ಸರ್ಕಾರಿ ಶಾಲೆಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿಕೊಟ್ಟಾಗ ಮಕ್ಕಳಲ್ಲಿ ಕಲಿಕೆಯ ಸಾಮರ್ಥ್ಯ ಅದಾಗೆ ಇನ್ಕ್ರೀಸ್ ಆಗುತ್ತೆ ಅನ್ನೋದು ಒಂದು ಉದ್ದೇಶ ಸೊ ಆ ನಿಟ್ಟಿನಲ್ಲಿ ಸರ್ಕಾರಿ ಶಾಲೆಗಳಿಗೆ ಸುಣ್ಣ ಬಣ್ಣ ಮಾಡೋದಾಗಿರ್ಬೋದು ಮತ್ತು ನಲಿಕಲಿ ಚೇರ್ಸನ್ನು ಟೇಬಲ್ಸನ್ನು ಕೊಡುವಂಥದ್ದಾಗಿರ್ಬೋದು ಡೆಸ್ಕ್ಗಳನ್ನು ಕೊಡುವಂಥದ್ದಾಗಿರ್ಬೋದು ಸ್ಮಾರ್ಟ್ ಕ್ಲಾಸ್ ಸ್ಮಾರ್ಟ್ ಕ್ಲಾಸ್ ಮಾಡಲಿಕ್ಕೆ ಟಿವಿಯನ್ನು ಕೊಡುವಂಥದ್ದಾಗಿರ್ಬೋದು ಮತ್ತು ಟೈಲ್ಸ್ ಹಾಕ್ಕೊಡುವಂಥದ್ದಾಗಿರ್ಬೋದು ಸರ್ಕಾರಿ ಶಾಲೆಗಳು ಸೋರ್ತಾ ಇದ್ದರೆ ಆ ಶಾಲೆಗಳಿಗೆ ಚುರುಕಿಯನ್ನು ಮಾಡುವಂಥದ್ದಾಗಿರ್ಬೋದು ಎಷ್ಟೋ ಶಾಲೆಗಳಿಗೆ ಕಾಂಪೌಂಡ್ಗಳಿಲ್ಲದೆ ಇರುವಂಥ ಪರಿಸ್ಥಿತಿ ಎಲ್ಲ ಕಾಂಪೌಂಡ್ಗಳನ್ನು ಕಟ್ಟಿಸಿ ಆ ಸರ್ಕಾರಿ ಶಾಲೆಯನ್ನು ಉಳಿಸುವಂಥದ್ದಾಗಿರ್ಬೋದು ಫಿಸಿಕಲ್ ಆಗಿ ಸೊ ಅಂಥ ನಿಟ್ಟಿನಲ್ಲಿ ನಾವು ಇವತ್ತು ನಾಲ್ಕು ವರ್ಷಗಳಿಂದ ಕೆಲಸ ಮಾಡ್ಕೊಂಡು ಬರ್ತಾ ಇದೀವಿ ಈಗಾಗಲೇ ರಾಜ್ಯಾದ್ಯಂತ ಕೂಡ ನಾವು ಕೆಲಸ ಮಾಡ್ತಾಯಿದ್ವಿ ಈ ತಾಲೂಕಿನಲ್ಲಿ ಹೇಳಬೇಕಂತಂದರೆ ನೂರ ಐವತ್ತೈದಕ್ಕಿಂತ ಹೆಚ್ಚು ಶಾಲೆಗಳನ್ನು ನಾವು ಉನ್ನತೀಕರಿಸಿದ್ವಿ ಈ ಎಲ್ಲ ಫ್ಯಾಕ್ಟ್ರಸ್ ಮುಖಾಂತರ ಸೊ ಹಾಗಾಗಿ ಇವತ್ತೇನಪ್ಪ ಅಂತಂದರೆ ಮುಳಬಾಲ್ ತಾಲೂಕಿನಲ್ಲಿ ಎರಡು ಸಾವಿರದ ಐನೂರು ವಿದ್ಯಾರ್ಥಿಗಳಿಗೆ ಇವತ್ತು ನಾವು ಒಂದು ಜೊತೆ ಟ್ರ್ಯಾಕ್ ಸೂಟ್ ಕೊಡುವಂಥ ವ್ಯವಸ್ಥೆಯನ್ನು ನಾವು ಮಾಡ್ಕೊಂಡಿದ್ವಿ ಮಾನ್ಯ ಮುಳುಬಾಲ್ ತಾಲೂಕಿನ ಜನಪ್ರಿಯ ಶಾಸಕರಾದಂಥ ಶ್ರೀ ಸಮೃದ್ಧಿ ಮಂಜುನಾಥರಣ್ಣವರ ಒಂದು ಕೈಯಲ್ಲಿ ಅವತ್ತು ಉದ್ಘಾಟನೆ ಮಾಡಿ ಇವತ್ತು ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟು ಮುಗಿಸಿ ಬಂದಿದ್ವಿ ಸೊ ಉದ್ದೇಶ ಏನಪ್ಪ ಅಂತಂದರೆ ಸರ್ಕಾರಿ ಶಾಲೆಗಳು ಉಳಿಬೇಕು ಬೆಳಿಬೇಕು ಕಾರಣ ಏನಂತಂದರೆ ಪ್ರತಿಯೊಂದು ಮೂಲೆ ಮೂಲೆಯಲ್ಲಿರುವಂಥ ಪ್ರತಿ ಬಡ ಕುಟುಂಬದ ವ್ಯಕ್ತಿ ಬಡ ಕುಟುಂಬದಲ್ಲಿ ಓದ್ತಾ ಇರುವಂಥ ಒಂದು ಮಗು ಇವತ್ತು ಶಿಕ್ಷಣ ಪಡ್ಕೋಬೇಕಂತಂದರೆ ಉಳಿದಿರುವಂಥ ಏಕೈಕ ಒಂದು ಸಂಪತ್ತು ಅಂದರೆ ಅದು ಸರ್ಕಾರಿ ಶಾಲೆ ಆ ಸರ್ಕಾರಿ ಶಾಲೆ ಇದ್ದರೆ ಮಾತ್ರ ಬಡ ಕುಟುಂಬದಲ್ಲಿ ಹುಟ್ಟಿರುವಂಥ ಮಕ್ಕಳು ಇವತ್ತು ಶಿಕ್ಷಣ ಪಡ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ ಶ್ರೀಮಂತರು ಬಿಡಿ ಅವರು ಖಾಸಗಿ ಶಾಲೆಗೆ ಹೋಗ್ತಾರೆ ಖಾಸಗಿ ಶಾಲೆ ಬಿಡಿ ಖಾಸಗಿ ಶಾಲೆಯನ್ನು ಅವರೇ ಡೆವಲಪ್ ಮಾಡ್ಕೊಳ್ತಾರೆ ಸೊ ಸರ್ಕಾರಿ ಶಾಲೆಗಳಲ್ಲಿ ಓದುವಂಥ ಏಕೈಕ ಅವಕಾಶ ಇರೋದು ಬಡ ಮಕ್ಕಳಿಗೆ ಮಾತ್ರ ಸೊ ಅಂಥ ಮಕ್ಕಳು ಯಾವುದೇ ಕಾರಣಕ್ಕೂ ಕೂಡ ಈ ದೇಶದಲ್ಲಿ ನೆಗ್ಲೆಕ್ಟ್ ಆಗಬಾರ್ದು ದೇಶದ ಒಂದು ಆರ್ಥಿಕ ಸಾಮಾಜಿಕ ರಾಜಕೀಯ ಒಂದು ಉನ್ನತೀಕರಣ ಅಥವಾ ಡೆವಲಪ್ಮೆಂಟ್ ಅಂತ ಏನು ಕರಿತೀವಿ ಅದೆಲ್ಲ ಕೂಡ ಶಿಕ್ಷಣದಲ್ಲೇ ಅಡಗಿರುತ್ತೆ ಆದ್ದರಿಂದ ಶಿಕ್ಷಣವನ್ನು ನಾವು ಪ್ರತಿಯೊಬ್ಬರಿಗೂ ರೀಚ್ ಆಗೋ ರೀತಿಯಲ್ಲಿ ಕೆಲಸ ಮಾಡಬೇಕು ಸರ್ಕಾರನೂ ಮಾಡಬೇಕಾಗುತ್ತೆ ಸಂಘ ಸಂಸ್ಥೆಗಳು ಮಾಡಬೇಕಾಗುತ್ತೆ ಪ್ರತಿಯೊಬ್ಬ ನಾಗರಿಕರ ವ್ಯಕ್ತಿಯೇ ಕೂಡ ಒಂದು ಜವಾಬ್ದಾರಿ ಆಗಿರುತ್ತೆ ಶಿಕ್ಷಕರ ಪಾತ್ರ ತುಂಬ ಜವಾಬ್ದಾರಿ ಆಗಿರುತ್ತೆ ಇವತ್ತು ನಮ್ಮ ತಾಲೂಕಿನಲ್ಲಿ ಎಲ್ಲ ಶಿಕ್ಷಕರು ಕೂಡ ನಮಗೆ ಒಳ್ಳೆ ಸಹಕಾರವನ್ನು ಕೊಟ್ಟಿದ್ದಾರೆ ನಾವೆಲ್ಲ ಇಷ್ಟೆಲ್ಲ ರೀಚ್ ಆಗಲಿಕ್ಕೆ ನಮ್ಮ ಪ್ರತಿಯೊಬ್ಬ ಶಿಕ್ಷಕರು ಕೂಡ ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ ಅವರ ಸಹಕಾರ ಹೀಗೆ ಇದ್ದರೆ ಮುಂದಿನ ದಿನಗಳಲ್ಲಿ ಇನ್ನೂ ಹಲವಾರು ಜಿಲ್ಲೆಗಳಲ್ಲಿ ನಾವು ವಿಸ್ತರಿಸ್ಬೋದು ಅಂತ ಹೇಳ್ತಾ ಈಗಾಗಲೇ ಐದು ಜಿಲ್ಲೆಗಳಲ್ಲಿ ನಾವು ಕೆಲಸ ಮಾಡ್ತೇವೆ ಕೋಲಾರ ಬೆ ಶಿವಮೊಗ್ಗ ಮತ್ತು ಬೆಳಗಾಮು ಮತ್ತು ಚಿತ್ರದುರ್ಗ ದಾವಣಗೆರೆ ಸೊ ಇಷ್ಟೆಲ್ಲ ಕೆಲಸ ಮಾಡ್ತಾಯಿದ್ವಿ ಇವತ್ತೆಲ್ಲ ಮೀಡಿಯಾ ಮಿತ್ರರೆಲ್ಲ ಕೂಡ ನಾನು ಮನವಿ ಮಾಡ್ತೀವಿ ಪ್ರತಿಯೊಬ್ಬರು ಕೂಡ ನಮಗೆ ಸಹಕಾರ ಇದೆ ಅಂತ ಹೇಳ್ತಾ ನಮ್ಮ ಇನ್ನೂ ತಟ್ಟೋದಕ್ಕೆ ನಮಗೆಲ್ಲ ಹಲವಾರು ಸಹಕಾರ ಕೊಟ್ಟಿದ್ದಾರೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ